Hello hi ಎಲ್ರಿಗೂ ಕೂಡ ನಮಸ್ಕಾರ. ಈಗ ನೋಡ್ತಾ ಇದ್ದೀರಲ್ಲ, ಈ ಸ್ಕಿನ್ ಟೋನ್ ನಿಮಗೂ ಕೂಡ ಬೇಕಾ? ಸೊ ಹಾಗಿದ್ರೆ ಈ ಒಂದು ವಿಡಿಯೋ ಕೊನೆವರೆಗೂ ನೋಡಿ. ಸೊ ಈಗಾಗಲೇ ನೈಟ್ ಹನ್ನೊಂದುವರೆ, ನೈಟ್ ಸ್ಕಿನ್ ಕೇರ್ನ ಮಾಡಬೇಕು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳಬೇಕಂತ ಅಂದರೆ ಮಾರ್ನಿಂಗ್ ನಾವು ಎಷ್ಟು ಸ್ಕಿನ್ ಕೇರ್ ಮಾಡ್ತೀವಿ, ನೈಟ್ ಸ್ಕಿನ್ ಕೇರ್ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಸೊ ಅದರಲ್ಲೂ ಇವಾಗಿನ ಒಂದು ವೆದರ್ ಕಂಡೀಷನ್ಗೆ ನೈಟು ಮಾಡೋದ್ರಿಂದ ತುಂಬ ಎಫೆಕ್ಟಿವ್ ಅನ್ನೋದು ಕಾಣುತ್ತೆ. ಸೊ ಹೇರ್ ಹೇರ್ ಕೇರ್ ಕೂಡ ನೈಟ್ ಟೈಮ್ ಮಾಡೋದು ಅಷ್ಟೇ ಮುಖ್ಯ. ಹೇರ್ ಕೇರ್ ಮಾಡೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇವತ್ತಿನ ದಿನ ನಾನು ನಿಮ್ಮ ಮುಂದೆ ನೈಟ್ ಟೈಮು ಸ್ಕಿನ್ ಕೇರ್ ಹೇಗೆ ಮಾಡ್ತೀನಿ ಅನ್ನೋದನ್ನ ನಾನು ತೋರಿಸ್ತೀನಿ. ನೆಕ್ಸ್ಟ್ ಟೈಮು ಹೇರ್ ಕೇರ್ ಹೇಗೆ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆಲ್ಲ ಮಾಡ್ತೀನಿ ಅಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಮೊದಲಿಗೆ ಫೇಸ್ನ ನೀಟಾಗಿ ತಣ್ಣೀರಲ್ಲಿ ವಾಶ್ ಮಾಡಿ ಇರಬೇಕು. ಸೊ ಅದಾದಮೇಲೆ ನೀಟಾಗಿ ಒಂದು ಕ್ಲಾತಲ್ಲಿ ನೀಟಾಗಿ ಒರೆಸ್ಕೊಳ್ಳಿ. ಅದಾದಮೇಲೆ ರೋಸ್ ವಾಟರ್ ಯಾವುದಾದ್ರೂ ಡಾಬರ್ ಅಥವಾ ಯಾವುದಾದ್ರೂ ಬ್ರ್ಯಾಂಡೆಡ್ ಆಗಿ ಇರಬೇಕು. ಆ ರೋಸ್ ವಾಟರ್ನ ತಗೊಂಡು ನೀಟಾಗಿ ಒಂದು ಕಾಟನ್ ತಗೊಂಡು ಒರೆಸ್ಕೊಬೇಕು. ಅದು ಹೇಗೆ ಒರೆಸ್ಕೊಂಡಿರಬೇಕು ಅಂತ ಅಂದರೆ, ಒರೆಸ್ಕೊತಾ ಇದ್ದರೆ ಆ ರೋಸ್ ವಾಟರ್ ಅನ್ನೋದು ಸ್ಕಿನ್ ಅಬ್ಸರ್ವ್ ಮಾಡ್ಕೋತಾ ಇರಬೇಕು. ಆ ರೇಂಜ್ಗೆ ನೀವು ಅದನ್ನು ಒರೆಸ್ಕೊತಾ ಇರಬೇಕು. ಸೊ ಆ ರೋಸ್ ವಾಟರು ನೀವು ಈ ಥರ ಕಾಟನ್ಗೆ ಹಾಕೋತಾ ಇರಬೇಕು. ಕಂಪ್ಲೀಟಾಗಿ ಲಿಕ್ವಿಡ್ ರೀತಿಯಲ್ಲಿ ಇರಬೇಕು. ಈಗಲೇ ಹೇಳ್ತಾ ಇದ್ದೀನಿ, ಒಳ್ಳೆ ಕಂಪ್ನಿಯದ್ದು ರೋಸ್ ವಾಟರ್ ಇದಕ್ಕೆ ಮೇಯ್ನು. ಸೊ ನೀಟಾಗಿ ಕಂಪ್ಲೀಟಾಗಿ ಒರೆಸ್ಕೊತಾ ಇರಿ. ಏನಂದರೆ ನಾವು ಸ್ಕಿನ್ ಕೇರ್ ಯಾವಾಗಿಂದ ಮಾಡ್ಕೊಳ್ಳೋಕ್ಕೆ ಪ್ರಾಕ್ಟೀಸ್ ಮಾಡ್ಕೋಬೇಕು ಅಂದರೆ ಅಬೌಟ್ ಟ್ವೆಂಟಿ ಫೈವ್ ಆದಮೇಲೆ ನಾವು ಮಾಡ್ಕೊಳ್ಳೋಕ್ಕೆ ಪ್ರಾಕ್ಟೀಸ್ ಮಾಡ್ಕೋಬೇಕು. Before twenty five god gift ಅಂತಲೇ ಅನ್ಬೋದು. ಬಿಫೋರ್ ಟ್ವೆಂಟಿ ಫೈವ್ ನೀವು ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದಂತಹ ಮೇಕಪ್ ಪ್ರಾಡಕ್ಟ್ಸ್ನ ದಯಮಾಡಿ ಮಕ್ಳಿಗೂ ಯೂಸ್ ಮಾಡಿಸ್ಬೇಡಿ, ನೀವು ಕೂಡ ಯೂಸ್ ಮಾಡಬೇಡಿ. ಆಫ್ಟರ್ ಟ್ವೆಂಟಿ ಫೈವ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಯೂಸ್ ಮಾಡ್ಕೋಬೇಕಾ ಬೇಡವಾ ಅಂತ. ಸೊ ಈಗ ರೋಸ್ ವಾಟರ್ನ ನಾನು ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡಾಯಿತು. ಸೊ ಈಗ ನೆಕ್ಸ್ಟ್ ಏನಿದ್ರು ಈಗ ಆಲೋವೆರಾ ಜೆಲ್ನ ನಾನು ಅಪ್ಲೈ ಮಾಡ್ಕೊಬೇಕು. ನ್ಯಾಚುರಲಾಗಿ ಸಿಗುತ್ತೆ ಅನ್ನೋ ಹಂಗಿದ್ರೆ ನ್ಯಾಚುರಲಾಗಿ ಸಿಗೋ ಆಲೋವೆರಾ ಜೆಲ್ನೇ ಹಾಕ್ಕೊಳ್ಳಿ. ಇನ್ ಕೇಸ್ ಸಿಗಲಿಲ್ಲ ಅಂತ ಅಂದರೆ ಆಲೋವೆರಾ ಜೆಲ್ ಬ್ಯಾಂಗ್ಳೂರ್ ಸ್ಟೋರಲ್ಲಿ ಸಿಗುತ್ತೆ, ಅದನ್ನು ಹಾಕ್ಕೊಳ್ಳಿ. ಆಲೋವೆರಾ ಜೆಲ್ ಯಾವ ರೀತಿಯಾಗಿ ನೀವು ಸೆಲೆಕ್ಟ್ ಮಾಡಬೇಕು ಅನ್ನೋದು ನಿಮಗೆ ಬಿಟ್ಟಿರೋದು. ಆಲೋವೆರಾ ಜೆಲ್ಲು ಸ್ಮಾಲ್ ಬಾಕ್ಸ್ನಲ್ಲಿ ಈ ರೀತಿಯಾಗಿ ತಗೊಂಡು ಒನ್ ಟೈಮ್ ಹಾಕ್ಕೊಳ್ಳಿ, ಅದರಲ್ಲಿ ಮಸಾಜ್ ಮಾಡಿ. ಅದರಲ್ಲಿ ನೊರೆ ಅನ್ನೋದು ಬಂತು ಅಂದರೆ ದಯಮಾಡಿ ಅದನ್ನು ನೆಕ್ಸ್ಟ್ ಟೈಮಿಂದ ಯೂಸ್ ಮಾಡಬೇಡಿ. ಇನ್ ಕೇಸ್ ನೊರೆ ಬರಲಿಲ್ಲ, ಮಸಾಜ್ ಮಾಡ್ತಿದ್ದಂಗೆ ಅದು ಅಬ್ಸರ್ವ್ ಮಾಡಿ ಮಾಡ್ತು ಅಂತ ಅಂದರೆ it's a best quality, ಅದನ್ನು ನೀವು ಕಂಟಿನ್ಯೂ ಮಾಡಿ. ಈಗ ನಾನು ಏನು ರಬ್ ಮಾಡ್ತೀನಲ್ಲ, ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದು ಅಬ್ಸರ್ವ್ ಮಾಡಿಕೊಂಡ್ರೆ ಅದು ಬೆಸ್ಟ್ ಕ್ವಾಲಿಟಿ. ಆ ಅಬ್ಸರ್ವ್ ಮಾಡ್ಕೊಂಡಿರೋದನ್ನ ನೀವು ನೈಟ್ ಹೋಲ್ ನೈಟ್ ವಾಶ್ ಮಾಡೋಕ್ಕೆ ಹೋಗಬೇಡಿ, ಏನೂ ಆಗಲ್ಲ. ಅದರಲ್ಲಿ ಕಂಪ್ಲೀಟ್ ಕೆಮಿಕಲ್ ಇರಲ್ಲ, ಒಂದು ಫೈವ್ ಪರ್ಸೆಂಟ್ ಕೆಮಿಕಲ್ ಇರುತ್ತೆ ಅಷ್ಟೇ. ಬಟ್ it's okay, ಪರವಾಗಿಲ್ಲ. ಸೊ ನೀಟಾಗಿ ಈ ರೀತಿಯಾಗಿ ರಬ್ ಮಾಡಿ. ಇನ್ ಕೇಸ್ ನಿಮ್ಮದು ಆಯ್ಲಿ ಸ್ಕಿನ್ ಇತ್ತು ಅಂತ ಅಂದರೆ ದಯಮಾಡಿ ಅದನ್ನು ವಾಶ್ ಮಾಡ್ಕೊಬೇಕು. ಆಯ್ಲಿ ಸ್ಕಿನ್ ಇತ್ತು ಅಂದರೆ. ಡ್ರೈ ಸ್ಕಿನ್ ಇತ್ತು ಅಂತ ಅಂದರೆ ನೀವು ವಾಶ್ ಮಾಡಬೇಡಿ. ಆಯಿಲ್ ಸ್ಕಿನ್ ಇತ್ತು ಅಂದರೆ ನೀವು ವಾಶ್ ಮಾಡ್ಕೊಂಡು ಮಲ್ಕೊಳ್ಳಿ. ಯಾಕಂದರೆ ಆಯಿಲ್ ಸ್ಕಿನ್ಗೆ ಆಲೋವೆರಾ ಜೆಲ್ಲು ಆಗಿ ಬರಲ್ಲ, ಓಕೆನಾ? ಸೊ ನೋಡಿ, ಡ್ರೈ ಸ್ಕಿನ್ ಇತ್ತು ಅಂತ ಅಂದರೆ ಈ ರೀತಿಯಾಗಿ ರಬ್ ಮಾಡಿಕೊಂಡು ಅದಾದಮೇಲೆ ಈ ಥರ ಬಿಟ್ಕೊಳ್ಳಿ, ಡ್ರೈ ಆಗುತ್ತೆ. ಅದಾದಮೇಲೆ ವ್ಯಾಸ್ಲೈನ್, ಕೆಲವರು ಹೇಳ್ತಾರೆ ವ್ಯಾಸ್ಲೈನ್ನ ಯೂಸ್ ಮಾಡಬಾರ್ದು ಅಂತ. ನಾನು ಆಲ್ಮೋಸ್ಟ್ ಒಂದು ಟು ಟು ತ್ರೀ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ನೈಟ್ ಮಲ್ಕೋಬೇಕಾದ್ರೆ ವ್ಯಾಸ್ಲೈನ್ನ ಲಿಪ್ಸ್ಗೆ ಹಾಕ್ಕೊಂಡು ಮಲ್ಕೋತಾ ಇದ್ದೀನಿ. ಸೊ ನನಗೇನು ಆ ಥರ ಪ್ರಾಬ್ಲಮ್ ಆಗ್ತಾಯಿಲ್ಲ. ಸೊ ಇದಿಷ್ಟು ನನ್ನ night skin care routine. So ಈ ಮೂರು ಇಲ್ಲದೆ ನಾನು ಆ್ಯಕ್ಚುಲಾಗಿ ನೈಟ್ ಟೈಮ್ ಮಲಗೋದಿಲ್ಲ. ಸೊ ಈ ಮೂರನ್ನು ಹಾಕ್ಕೊಂಡು ಮಲಗೋದ್ರಿಂದ ನನ್ನ morning before face wash effect ಏನಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಈ ಮೂರು ಮಸ್ಟ್ ಆ್ಯಂಡ್ should. ನೀವು ಎಲ್ಲೇ ಹೋಗಬೇಕಾದ್ರೂ ಮಾರ್ನಿಂಗ್ ಟೈಮ್ ತೊಗೊಂಡು ಜರ್ನಿ ಮಾಡಬೇಕಾದ್ರೂ ಕೂಡ ತೊಗೊಂಡೋಗಿ. ಸೊ ಇದು ನನ್ನ night time skin routine. Morning ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಸೊ ಇದು ನನ್ನ ಮಾರ್ನಿಂಗ್ ಎದ್ದ ತಕ್ಷಣವೇ ಹೀಗಿರುತ್ತೆ. ಸೊ I hope ನನ್ನ ಸ್ಕಿನ್ ರುಟೀನ್ ಹೇಗಿದೆ ಅಂತ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳಿ. ನೀವು ಕೂಡ ಫಾಲೋ ಮಾಡಿ. ತ್ರೀ ಇಯರ್ಸಿಂದ.